ಮತ್ತೆ ಬೌಂಡರಿಗೆ ಬಾರಿಸಿದ ಚೆಂಡು. ವಿಪಿನ್ ಈ ಬಾರಿ ಕ್ಯಾಚ್ ಪಡೆಯುವಲ್ಲಿ ಸಫಲತೆ. ಮೊದಲ ವಿಕೆಟ್ ನಷ್ಟ. ಅವರ ಸ್ಥಾನ ತುಂಬಲಿದೀಗ ಜಿಲ್ಲೆಯಲ್ಲಿ ಬೆಳೆಯುತ್ತಿರುವ ಉದಯೋನ್ಮುಖ ಪ್ರತಿಭೆ, ಕೊಡಗು ಜಿಲ್ಲೆಯ ಸರ್ವಶ್ರೇಷ್ಠ ಮೈದಾನಗಳಲ್ಲಿ, ಶ್ರೇಷ್ಠ ಮಟ್ಟದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅನುಭವ ಇರುವಂತಹ ಆಪದ್ ಬಾಂಧವ, ತಂಡದ ರಕ್ಕಸ, ಬೌಂಡರಿಗಳು ಮ್ಯಾಕ್ಸಿಮಮ್ ಬಾರಿಸಬಲ್ಲಂತಹ ಉದಯೋನ್ಮುಖ ಯುವ cricket ತಾರೆ ಶಾಹುಲ್. ನ್ಯೂ ಬ್ಯಾಟ್ಸ್ಮನ್ ಶಾಹುಲ್ ಕಣದತ್ತ. ತಂಡದ ಒಟ್ಟು ಗಳಿಕೆ
15ರಲ್ಲಿ ಸಾಗ್ತಾ ಇದೆ. ದ್ವಿತೀಯ ಓವರ್ ಕೂಡ ಮುಕ್ತಾಯಗೊಂಡಿದೆ. ತೃತೀಯ ಓವರ್ ಅನ್ನು ಎಸೆಯಲು ಅಲೋಕ್ ರವರು ಕೂಡ ಆಗಮಿಸ್ತಾ ಇದ್ದಾರೆ. ಸ್ಟ್ರೈಕ್ನಲ್ಲಿ ಚಿಂಜು, ನಾನ್ ಸ್ಟ್ರೈಕ್ನಲ್ಲಿ ಶಾಹುಲ್. ಕೊಡಗು ಕಂಡಂತಹ ಬಲಿಷ್ಠ ಹೊಡಿಬಡಿ ದಾಂಡಿಗರನ್ನು ಒಳಗೊಂಡಿರುವಂತಹ ಬಲಿಷ್ಠ ಪ್ರಬಲತೆಯ ತಂಡವಾದಂತಹ ಗ್ಯಾಲಕ್ಸಿಯಲ್ಲಿ ಸ್ಟ್ರೈಕ್ನಲ್ಲಿ ಚಿಂಜು, ನಾನ್ ಸ್ಟ್ರೈಕ್ನಲ್ಲಿ ಶಾಹುಲ್. ತೃತೀಯ ದಾಳಿಗಾರನಾಗಿ ಅಲೋಕ. ಲೆಗ್ ಕಟ್, ಆಫ್ ಕಟ್ ರೀತಿಯಲ್ಲಿ ಚೆಂಡಿನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೆಸುವಂತಹ ದಾಳಿಗಾರ ಅಲೋಕ್. ಅಲೋಕ್ ಟು ಚಿಂಜು. ಪ್ರಥಮ ಎಸೆತವೇ ಬಿರುಸಿನ ಹೊಡೆತಕ್ಕೆ ಯತ್ನವಿತ್ತು, ಆದರೆ ಯಶಸ್ಸು ಕಾಣಲಿಲ್ಲ. ಚುಕ್ಕಿ ಇಟ್ಟಂತಹ ಎಸೆತ. ದ್ವಿತೀಯ ಓವರ್ ಚಾಲ್ತಿಯಲ್ಲಿ, ಅಂಕಪಟ್ಟಿಯಲ್ಲಿ 15ರಲ್ಲಿ ಸ್ಥಗಿತಗೊಂಡಿದೆ. ಪ್ರಥಮ ಎಸೆತವೇ ಚುಕ್ಕಿ ಇಟ್ಟಂತಹ ಎಸೆತ.
ಈ ಒಂದು ಸುಂದರ ಕ್ರೀಡಾಕೂಟದ ಈ ಒಂದು ಸುಂದರ ಕ್ರೀಡಾಕೂಟದ ನಮ್ಮ ಮುಖ್ಯ ಸಹ ಪ್ರಾಯೋಜಕರಾಗಿ ಸರಣಿ ಶ್ರೇಷ್ಠ ಹಾಗೂ ಇನ್ನಿತರ ಹಲವಾರು ಪಾರಿತೋಷಿಕಗಳನ್ನು ನೀಡಿ ಸಹಕರಿಸಿದಂತಹ ಡೆಕಾಥ್ಲಾನ್. ಅಕ್ರಮ ಎಸೆತ ಎನ್ನುವಂತಹ ಚಿಹ್ನೆ, ಸ್ಟ್ರೈಕ್ ತೀರ್ಪುಗಾರ ಅನಂತು. ಹದ್ದಿನ ಕಣ್ಣಿನ ತೀರ್ಪುಗಾರಿಕೆ, ಉತ್ತಮವಾದ ತೀರ್ಪುಗಾರಿಕೆ. ನೋ ಬಾಲ್ ಎನ್ನುವಂತಹ ಚಿಹ್ನೆ. ಹದ್ದಿನ ಕಣ್ಣಿನ ತೀರ್ಪುಗಾರಿಕೆ, ಉತ್ತಮ ತೀರ್ಪುಗಾರಿಕೆ, ಜವಾಬ್ದಾರಿತನದ ತೀರ್ಪುಗಾರಿಕೆ ಅನಂತು.
ದಾಂಡಿಗನಿಗೆ ಇದೊಂದು ಸುವರ್ಣ ಅವಕಾಶ. ಬಿಟ್ಟಿ ಹೊಡೆತಗಳಿಗೆ ಮತ್ತೆ ಅವಕಾಶದಲ್ಲಿ ಶಾಹುಲ. ತಂಡಕ್ಕೆ ಆಸರೆಯಾಗುತ್ತಾನ ಶಾಹುಲ? ಬೃಹತ್ ಮೊತ್ತವನ್ನು ಕಲೆ ಹಾಕುತ್ತಾನ?
ಡೆಕಾಥ್ಲಾನ್ ಅಲ್ಲಿ ರಿಜಿಸ್ಟರ್ ಮಾಡಲು ಉಳಿದಂತೆ ಇರುವಂತಹ ಕ್ರೀಡಾ ಪ್ರೇಮಿಗಳು, ಕ್ರೀಡಾಪಟುಗಳು ಈ ಒಂದು ಟೆಕ್ನಿಕಲ್ ಟೇಬಲ್ಗೆ ಆಗಮಿಸಬೇಕು. ಲಕ್ಕಿ ಡಿಪ್ನಲ್ಲಿ 3000 ನಗದಿನ ಒಂದು ಆಕರ್ಷಕವಾದ ಟೀ ಶರ್ಟ್ ಕೂಡ ನೀಡಲಾಗುವುದು, ಬ್ಯಾಗ್ ನೀಡಲಾಗುವುದು. ಡೆಕತ್ಲಾನ್ ಮೈಸೂರು ಕ್ರೀಡಾಕೂಟದ ಪ್ರಮುಖ ಸಹ ಪ್ರಾಯೋಜಕರು.
ಅಲೋಕ್ ಟು ಶಾಹುಲ್.
ತಂಡದ ನಾಯಕ ಅಲೋಕ್. ಶಾಹುಲ್ ಓಡಿಸೋ ಪ್ರಯತ್ನ, ಕ್ಯಾಚ್ ಪಡೆಯುವಲ್ಲಿ ವಿಫಲತೆ. ಕೈಗೆ ಬಂದಂತಹ ಕ್ಯಾಚ್, ಉತ್ತಮವಾದಂತಹ ಒಂದು ಅವಕಾಶವಿತ್ತು, ಕೈ ಚೆಲ್ತಾ ಇದ್ದಾರೆ ಕ್ಷೇತ್ರ ರಕ್ಷಕ.
ತಂಡದ ಒಟ್ಟು ಗಳಿಕೆ 17. ತೃತೀಯ ಓವರ್ ಚಾಲ್ತಿಯಲ್ಲಿ. ಪ್ರಮುಖ ಒಂದು ದರಿಯ ನಷ್ಟದಲ್ಲೂ ಕೂಡ ಬೃಹತ್ ಮೊತ್ತವನ್ನು ಕಲೆ ಹಾಕುವ ತಬಕದಲ್ಲಿ ಆರಂಭಿಕ ದಾಂಡಿಗ ಚಿಂಜು. ಗಗನ ಮಾರ್ಗವಾಗಿ ಸಾಗುತ್ತಿರುವಂತಹ ದ್ವಿತೀಯ ತಂಬುರಾನ್ ಮ್ಯಾಕ್ಸಿಮಮ್ ಕೂಡ ಕಂಡು ಬರ್ತಾ ಇದೆ. ತಂಡದ ಒಟ್ಟು ಗಳಿಕೆ 23.
ಕ್ಷಮಿಸಿ, ಸ್ಕೋರ್ನಲ್ಲಿ ಗೊಂದಲ. ತಂಡದ ಒಟ್ಟು ಗಳಿಕೆ
24ರಲ್ಲಿ ಸಾಗ್ತಾ ಇದೆ.
ಚಿಂಜೋಟಾರ್ ಅವರ ಬ್ಯಾಟ್ ಮುಖಾಂತರ ದ್ವಿತೀಯ ತಂಬುರಾನ್ ಕಮಾಲ್ ಮ್ಯಾಕ್ಸಿಮಮ್. ತಂಡದ ಒಟ್ಟು ಗಳಿಕೆ 24. ಅದ್ಭುತ ದಾಳಿ, ಚುಕ್ಕಿ ಎಸೆತ.
ತೃತೀಯ ಓವರ್ ಕೂಡ ಮುಕ್ತಾಯಗೊಂಡಿದೆ. ತೃತೀಯ ಓವರ್ ಮುಕ್ತಾಯದಲ್ಲಿ ತಂಡದ ಒಟ್ಟು ಗಳಿಕೆ 24.
ಉಳಿದಿರುವ 12 ಎಸೆತದಲ್ಲಿ ಬಾರಿಸುವ ಮೊತ್ತ ಫೈನಲ್ನಲ್ಲಿ ನಿಮ್ಮ ತಂಡದ ಪ್ರಮುಖ ಮೊತ್ತವಾಗಿ ಸಾಗಲಿದೆ. ಕೊನೆಯ 12 ಎಸೆತಗಳು ಉಳಿದಿದೆ.
ರಿಯಾಜ್ ಇಯ ಕೊಡಗಿನ ದಂತಕಥೆಗಳಲ್ಲಿ ಹೆಸರುವಾಸಿಯಾದಂತಹ ಹಿರಿಮೆಯ ಪ್ರದರ್ಶನದಲ್ಲೂ ರಿಯಾಜ್ ಇಯ, ರಿಯಾಜ್ ಟು ಶಾಹುಲ್.
ಇದೀಗಾಗಲೇ ಈ ಒಂದು ಕ್ರೀಡಾಕೂಟದ ಮುಖ್ಯ ಪ್ರಾಯೋಜಕರು Little Scholars Academy, Golden Rocks, the Golden Bean Coorg ಇದರ ಮುಖ್ಯಸ್ಥರು, ಕ್ರೀಡಾಕೂಟದಲ್ಲಿ ಉಚಿತ ಆರೋಗ್ಯ ಶಿಬಿರದ ಪ್ರಾಯೋಜಕರು, ಕ್ರೀಡಾಕೂಟಕ್ಕೆ ಹೆಚ್ಚಿನ ಸಹಕಾರವನ್ನು ನೀಡಿ 3 ದಿನಗಳ ಕಾಲ ಭೋಜನಕ್ಕೂ ಕೂಡ ಸಹಕಾರವನ್ನು ನೀಡಿದಂತಹ ಕರುನಾಡಿನ ಹೆಮ್ಮೆಯ ಅದ್ಭುತವಾದ ದಾಳಿ ಆಂಟೋಬ್ರಾನೋ, ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು, NGO ನಡೆಸುತ್ತಿರುವಂತಹ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿಯ ಮುಖ್ಯಸ್ಥರು, ಕ್ರೀಡಾಕೂಟಕ್ಕೆ ಹೆಚ್ಚಿನ ಸಹಕಾರವನ್ನು ನೀಡಿ ಕರುನಾಡಿನ ಹಾಗೂ ದೇಶದಲ್ಲಿ ಬೆಳೆಯುತ್ತಿರುವಂತಹ ಪ್ರಮುಖ ಎಂಟರ್ಪ್ರಿನರ್ ಆಗಿರುವಂತಹ ಶ್ರೀಮತಿ ಪೂಜಾ ರವೀಂದ್ರ ಅವರನ್ನು ಈ ಒಂದು ವೇದಿಕೆಯತ್ತ ನಾವು ಸ್ವಾಗತಿಸುತ್ತಿದ್ದೇವೆ. ತಂಬುರಾನ್ನ ಸದಸ್ಯರು ಶ್ರೀಮತಿ ಪೂಜಾ ರವೀಂದ್ರ ಹಾಗೂ ಅವರ ಪತಿಯನ್ನು ಕೂಡ ಈ ಒಂದು ವೇದಿಕೆಯತ್ತ ಸ್ವಾಗತಿಸಬೇಕಾಗಿ ವಿನಂತಿ. ರಾಹುಲ್ ರವರು ಕ್ರೀಡಾಕೂಟದ ಮುಖ್ಯ ಅತಿಥಿಗಳನ್ನು ವೇದಿಕೆಯತ್ತ ಬರಮಾಡಿಸಿಕೊಳ್ಳಬೇಕಾಗಿ ವಿನಂತಿ.
ಪದೇ ಪದೇ ಪೆವಿಲಿಯನ್ ಸವಾರಿಯಲ್ಲಿ ಶರತ್ ಕೂಡ ಆಗಮಿಸ್ತಾ ಇದ್ದಾನೆ. ರಿಯಾಜ್ ಇಯಾ ಬ್ಯಾಟಿಂಗ್ ನಲ್ಲೂ ಸೈ, ಬ್ಯಾಟಿಂಗ್ ಬೌಲಿಂಗ್ ನಲ್ಲೂ ಸೈ. ವೇಗದೂತ ದಾಳಿಗಾರ. ದಾಂಡಿಗರಿಗೆ ಯಾವುದೇ ಅವಕಾಶವನ್ನು ಬಿಟ್ಟುಕೊಡದೆ ಪೆವಿಲಿಯನ್ ದಾರಿ ತೋರಿಸುವುದರಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಶರತ್ ರವರ ಬಲವಾದ ಸ್ಥಾನ ತುಂಬಲು ಮತ್ತೋರ್ವ ವೇಗದೂತ ದಾಳಿಗಾರ ಈ ಬಾರಿ ಸ್ಟ್ರೈಕ್ನ ಒಳ ಹಂತದಲ್ಲಿ ಅಫ್ರೀದ್ ಕೂಡ ಆಗಮಿಸ್ತಾ ಇದ್ದಾನೆ. ಹ್ಯಾಟ್ರಿಕ್ ಅವಕಾಶವನ್ನು ಪಡೆಯುವ ಸನ್ನಿವೇಶವಿದೆ.
ಉತ್ತಮವಾದಂತಹ ದಾಳಿ ರಿಯಾಸ್ ಇಯಾ, ಕರುನಾಡಿನ ಹೆಮ್ಮೆಯ ಟೆನ್ನಿಸ್ ಜೀವಂತ ಕ್ರೀಡಾ ದಂತಕತೆ. ವರ್ಷಗಳಿಂದ cricket ನಲ್ಲಿ ತನ್ನ ಪ್ರತಿಭೆ ಚಿಮ್ಮಿಸುತ್ತಿರುವ ಹೆಮ್ಮೆಯ ಕ್ರಿಕೆಟಿಗ, ಆಲ್ರೌಂಡರ್ ಪ್ರತಿಭೆ. ಹಿರಿ ವಯಸ್ಸಿನಲ್ಲಿಯೂ ಕೂಡ ಇಳಿ ವಯಸ್ಸಿನ ಯುವಕರಿಗೆ ಸಾಥ್ ನೀಡಬಲ್ಲಂತಹ ರಾಜ್ಯ ಕಂಡ ಶ್ರೇಷ್ಠ ಮಟ್ಟದ ದೈತ್ಯ ಟೆನ್ನಿಸ್ cricket ಈ ರಾಜಕುಮಾರ ರಿಯಾಸ್ ಇಯಾ ದಾಳಿಯಲ್ಲಿ. ಸ್ಟ್ರೈಕ್ನಲ್ಲಿ ಟೀಮ್ ಗ್ಯಾಲಕ್ಸಿ ತಂಡದ ದಾಂಡಿಗ. ಬಾಲ್ ಇಯಾ, ಮತ್ತೊಂದು ಚುಕ್ಕಿ ಎಸೆತ. ಇದೀಗಾಗಲೇ ಈ ಒಂದು ಸುಂದರ ಕ್ರೀಡಾಕೂಟದಲ್ಲಿ ಹಲವಾರು ಪಾರಿತೋಷಿಕಗಳನ್ನು ನೀಡಿ, ಅದೇ ರೀತಿ 3 ದಿನಗಳ ಭೋಜನಕ್ಕೆ ಸಹಕಾರವನ್ನು ನೀಡಿ, ಕ್ರೀಡಾಕೂಟದಲ್ಲಿ ವಿವಿಧ ಪಾರಿತೋಷಿಕಗಳನ್ನು ನೀಡಿ ಸಹಕಾರ ನೀಡಿದಂತಹ ಉಚಿತ ಆರೋಗ್ಯ ಶಿಬಿರದ ಪ್ರಾಯೋಜಕರು ಕೂಡ ಆಗಿರುವಂತಹ ಶ್ರೀಮತಿ ಪೂಜಾ ರವೀಂದ್ರ, Little Scholars Academy, Golden Rocks, Golden Bean ಹಾಗೂ ಕರುನಾಡಿನ ಹಾಗೂ ದೇಶದ ಹೆಮ್ಮೆಯ ಬೆಳೆಯುತ್ತಿರುವಂತಹ ಎಂಟರ್ಪ್ರನರ್, 2018ರಲ್ಲಿ the best entrepreneur award, ಅದೇ ರೀತಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳೊಂದಿಗೆ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸದ್ದು ಮಾಡುತ್ತಿರುವಂತಹ ಸಾಮಾಜಿಕ ಚಟುವಟಿಕೆ, ಕ್ರೀಡಾ ಕ್ಷೇತ್ರ, ಸಾಂಸ್ಕೃತಿಕ ವಿದ್ಯಾ ಕ್ಷೇತ್ರದಲ್ಲಿ ವಿವಿಧ ಸಾಧನೆಗಳನ್ನು ಮಾಡಿರುವಂತಹ ಈ ಒಂದು ಕ್ರೀಡಾಕೂಟಕ್ಕೆ ಉಚಿತ ಆರೋಗ್ಯ ಶಿಬಿರವನ್ನು ಕೂಡ ನೀಡಿ ಸಹಕಾರ ನೀಡಿದಂತಹ ಶ್ರೀಮತಿ ಪೂಜಾ ರವೀಂದ್ರ ಅವರಿಗೆ ಆತ್ಮೀಯವಾಗಿ ಭವ್ಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ ವೇದಿಕೆಯತ್ತ.
4 ಓವರ್ ಮುಕ್ತಾಯ ಕಂಡು ತಂಡದ ಒಟ್ಟು ಗಳಿಕೆ 25ರಲ್ಲಿ ಸಾಗ್ತಾ ಇದೆ.
ಕೊನೆಯ ಓವರ್, ನಾಲ್ಕನೆಯ ಓವರ್ನಲ್ಲಿ ರಿಯಾಸ್ ಮಾಡಿದ ಕಮಾಲ್. ರಿಯಾಸ್ ಕೇವಲ 2 ರನ್, 1 ರನ್ಗಳನ್ನು ಮಾತ್ರ ಬಿಟ್ಟುಕೊಟ್ಟಿರುತ್ತಾರೆ. ಅದ್ಭುತ ದಾಳಿ, ಮನಮೆಚ್ಚುವ ದಾಳಿ.
ಕೊನೆಯ ಓವರ್ನಲ್ಲಿ ಸಾಗುತ್ತಿರುವಂತಹ ಫೈನಲ್ ಪಂದ್ಯಾಟದ ವೇಳೆಯಲ್ಲಿ ಅಂಕಪಟ್ಟಿಯಲ್ಲಿ 25ರಲ್ಲಿದೆ.
ಗಗನ ಮಾರ್ಗವಾಗಿ ಸಾಗುತ್ತಿರುವಂತಹ ಚೆಂಡು, ಕ್ಯಾಚ್.
ಮತ್ತೊಂದು ವಿಕೆಟ್ ನಷ್ಟವಾಗ್ತಾ ಇದೆ. ತಂಡದ ಪ್ರಮುಖ ಅಸ್ತ್ರ ಶಾಹುಲ್ ರವರ ವಿಕೆಟ್ ನಷ್ಟ. ಫೈನಲ್ ಏಕಮುಖವಾಗಿ ಸಾಗುವ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈ ಒಂದು ಕ್ರೀಡಾಕೂಟ ಮೊದಲ ಬಾರಿಗೆ ಕೊಡಗು ಜಿಲ್ಲೆಯಲ್ಲಿ cricket ಕ್ರೀಡಾಕೂಟದಲ್ಲಿ ಸಾಮಾಜಿಕ ಕಾರ್ಯಕ್ರಮ, ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುತ್ತಿರುವಂತಹ ಏಕೈಕ ಕ್ರೀಡಾ ಹಬ್ಬ ಅದು ತಂಬುರಾನ್ ಕ್ರೀಡಾ ಹಬ್ಬ. ಉಚಿತ ಆರೋಗ್ಯ ಶಿಬಿರ, ಅದೇ ರೀತಿ ರಕ್ತದಾನ ಶಿಬಿರ ಹಾಗೂ ನೃತ್ಯ ಕಾರ್ಯಕ್ರಮಗಳೊಂದಿಗೆ ಜಿಲ್ಲೆಯಲ್ಲಿ ಆಯೋಜಿಸಿರುವ ಪ್ರಥಮ ಕ್ರೀಡಾ ಹಬ್ಬ ತಂಬುರಾನ್ ಕ್ರೀಡಾ ಹಬ್ಬ. ಕ್ರೀಡಾಕೂಟದ ಪ್ರಮುಖ ಪ್ರಾಯೋಜಕರು ಲಿಟಲ್ ಸ್ಕಾಲರ್ಸ್ ಅಕಾಡೆಮಿಯ ಶ್ರೀಮತಿ ಪೂಜಾ ರವೀಂದ್ರ. ಮತ್ತೆ ದಾಳಿಯಲ್ಲಿ ಕೊನೆಯ ಓವರ್ ಸಾಗ್ತಾ ಇದೆ. ತಂಡದ ಒಟ್ಟು ಗಳಿಕೆ ನಿಖಿಲ್?
25. ಮತ್ತೆ
ಮತ್ತೊಂದು ವಿಕೆಟ್ ನಷ್ಟವಾಗ್ತಾ ಇದೆ. ಇದರೊಂದಿಗೆ ಟೀಮ್ ಗ್ಯಾಲಕ್ಸಿ ತಂಡಕ್ಕೆ ಮತ್ತೊಂದು ಆಘಾತ ಕಾಣ್ತಾ ಇದೆ. ಈ ಒಂದು ಕ್ರೀಡಾಕೂಟದ ನಮ್ಮ ಪ್ರಮುಖ ತೀರ್ಪುಗಾರಿಕೆಯಲ್ಲಿ ಬೋಬ್ಸ್, ಅದೇ ರೀತಿ ಸ್ಟ್ರೈಕರ್ ತೀರ್ಪುಗಾರಿಕೆಯಲ್ಲಿ ಅನಂತು. ಕ್ರೀಡಾಕೂಟದ ಆರಂಭಿಕ ಗಳಿಗೆಯಿಂದಲೂ ಕೂಡ ಕೊನೆಯ ಗಳಿಗೆವರೆಗೆ ನಮ್ಮೊಂದಿಗೆ ಕೈ ಜೋಡಿಸಿದ ಪ್ರಮುಖ ಹಿತೈಷಿ, ಪ್ರಾಯೋಜಕರು, ಅತಿಥಿಗಳು, ತೀರ್ಪುಗಾರರೊಬ್ಬರು ಅಚ್ಚಪಂಡ ಮಿಥುನ್ ಅವರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತಾ ಇದ್ದೇವೆ. Over to Nikhil.
ಇದು ಕ್ರೀಡಾಕೂಟದ ಅತಿ ಹೆಚ್ಚು ವಿಕೆಟ್ ಅನ್ನು ಕಬಳಿಸುವ ತವಕದಲ್ಲೂ ಕೂಡ ಈ ಬಾರಿ ಅರುಣನ ಪಾತ್ರ ಹೆಗ್ಗಳಿಕೆಯಲ್ಲಿರುವ ಸನ್ನಿವೇಶದಲ್ಲೂ ಕೂಡ ಸ್ಟ್ರೈಕ್ನ ಒಳ ಹಂತದಲ್ಲಿ ಜೆರ್ಸಿ ನಂಬರ್ 313 SR ನಾಮೋದಯದಲ್ಲಿ ಸ್ಟ್ರೈಕ್ನ ಒಳ ಹಂತದಲ್ಲಿ ಕಿರಣ್ ಟು SR. ಸುಂದರತೆಯ ದಾಳಿ, ಚುಕ್ಕಿ ಇಟ್ಟಂತಹ ಎಸೆತ, ಹೊಡೆತಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಕನಿಷ್ಠ ಮೊತ್ತದಲ್ಲಿ ಕಲೆ ಹಾಕುವ, ಕಟ್ಟಿ ಹಾಕುವ ತವಕದಲ್ಲಿ ಪ್ಲೇ ಬಾಯ್ಸ್ ತಂಡದ ಆಟಗಾರರು. ಕೊನೆಯ ಓವರ್ ಚಾಲ್ತಿಯಲ್ಲಿ ತಂಡದ ಒಟ್ಟು ಗಳಿಕೆ 25. ಮತ್ತೊಮ್ಮೆ ಅರುಣ್ ಟು SR. ಗೂಟಕ ರಕ್ಷಕನಾಗಿ ರಿಯಾಜ್ ಇಯಾ. ಮಿಂಚಿನ ವೇಗದ ಚೆಂಡಿದ್ದರೂ ಕೂಡ ಹಿಡಿತದಲ್ಲಿ ಹಿರಿಮೆಯ ಪ್ರದರ್ಶನ ರಿಯಾಜ್ ಇಯಾ. ಖರ್ಚು ಹೊಡೆದಂತಹ ಚೆಂಡು ಚುರುಕಿನ ಓಟಗಳು ಸೇರ್ಪಡೆ ಆಗ್ತಾ ಇದೆ. ಇಲ್ಲದ ಓಟವನ್ನು ಕಬಳಿಸಲು ಹೋಗಿ ಯಶಸ್ಸಾಗಿದೆ. ಇಲ್ಲದ ಓಟವನ್ನು ಕದಿಯಲು ಪೆವಿಲಿಯನ್ ಹಾದಿಯಲ್ಲಿ ಮತ್ತೆ ಅಫ್ರೀದ್ ಕೂಡ ಆಗಮಿಸ್ತಾ ಇದ್ದಾರೆ. ಓವರ್ ಮುಕ್ತಾಯ ಕಂಡು ತಂಡದ ಒಟ್ಟು ಗಳಿಕೆ 28. 30 ಎಸೆತಗಳಿಗೆ 29 ಮೊತ್ತವನ್ನು ಕಲೆ ಹಾಕುವ ಸನ್ನಿವೇಶವಿದೆ ಪ್ಲೇ ಬಾಯ್ಸ್ ತಂಡಕ್ಕೆ. 30 ಎಸೆತ, 29 ಓಟಗಳ ಅವಶ್ಯಕತೆ ಇದೆ.
ಹೊಡಿತಿರೋದು ನಿನಗೆ ಕೇಳಿಸ್ಕೊಂಡ್ರೆ. ನೀನ್ ಹೊಡಿತೀಯ ಅಷ್ಟು ರನ್ನು?
ನೆನಪಿರಲಿ ಸ್ನೇಹಿತರೆ, ನಿನ್ನೆ ನಡೆದಂತಹ ಪಂದ್ಯಾಟದ ವೇಳೆಯಲ್ಲೂ ಕೂಡ ಪ್ಲೇ ಬಾಯ್ಸ್ ತಂಡ ಸೋಲುವಂತಹ ಸನ್ನಿವೇಶದಲ್ಲಿದ್ದರೂ ಕೂಡ ಕಿರಣ ಮಾಡಿದಂತಹ ಮಿಂಚಿನ ವೇಗದ ಕೈ ಚಳಕದಲ್ಲಿ ದಾಂಡಿಗರನ್ನು ಕೂಡ ಕಟ್ಟಿಹಾಕಿದರು. ಆದರೆ ಇಂದಿನ ದಿನ ಪ್ಲೇ ಬಾಯ್ಸ್ ತಂಡವನ್ನು ಕಟ್ಟಿಹಾಕುವ ಸನ್ನಿವೇಶದಲ್ಲಿ ಗ್ಯಾಲಕ್ಸಿ ತಂಡದ ಆಟಗಾರರು ಸಜ್ಜನ್ನು ಮಾಡುವ ತವಕದಲ್ಲಿದ್ದಾರೆ. 30 ಎಸೆತಗಳ ಮುಂದೆ ಬೇಕಾಗಿದೆ 29 ಓಟಗಳು.
ಬಾಕ್ಸ್ ಅನಂತರ ದ್ವಿತೀಯ ಇನ್ನಿಂಗ್ಸಿಗೆ ಸ್ವಲ್ಪ ವಿರಾಮ ಇರುತ್ತೆ. ಇದೀಗ ಈ ಕ್ರೀಡಾಕೂಟದಲ್ಲಿ ತಂಬುರಾನ್ ವತಿಯಿಂದ ಹಲವಾರು ಸಾಧನೆಗಳನ್ನು ಮಾಡಿದಂತಹ ಸಾಧಕರನ್ನು ಸನ್ಮಾನ ಮಾಡುವಂತಹ ಒಂದು ಕ್ಷಣ. ತಂಬುರಾನ್ನ ರಾಹುಲ್ ಈ ಒಂದು ಕಾರ್ಯಕ್ರಮದಲ್ಲಿ ಮುಂದುವರಿಸಬೇಕಾಗಿ ವಿನಂತಿ.
ಎಲ್ಲಿ?
ಕೊಡಗು ಜಿಲ್ಲೆಯ ಈ ಒಂದು ಸುಂದರ ಕ್ರೀಡಾಕೂಟದಲ್ಲಿ ಕ್ರೀಡೆ,
ಫ್ರೆಂಡ್ಸ್ ನೋಡಿ, ಇವರು ರೀಲ್ಸ್ ಮಾಡ್ತಾರಂತೆ.
ಅದೇ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಅತಿ ಸುಂದರವಾದಂತಹ ಕ್ರೀಡಾ ಹಬ್ಬವನ್ನು ಆಯೋಜಿಸಿರುವ ಹೆಗ್ಗಳಿಕೆ.
ಆ?
ಆಂಜನೇಯ, ಆಂಜನೇಯ, ರೀಲ್ಸ್ ಮಾಡು.
ಈಗ ಸನ್ಮಾನ. ಸಮೋಸ ಎಲ್ಲಿ? ಕಡಲೆ ಖಾರ ಪುರಿ, ಆಲೂ ಪರೋಟ. ಆಲೂ ಪರೋಟ అంటే ನಾನು ತಕ್ಕೆ ಬರೀಲೆ.
ಆಲೂ ಪರೋಟ ಸಮೋಸ ಅಡಿಕೆ.
ನಾ ತಿರುಗಿ ತಿರುಗಿ ನೋಡಲ್ಲ ಆಲೂ ಪರೋಟ ಸಮೋಸ.
ಕ್ರೀಡಾಕೂಟದಲ್ಲಿ ಹಲವಾರು ಸಾಧಕರನ್ನು ಗೌರವಿಸುವಂತಹ ಒಂದು ಕ್ಷಣವಿದೆ. ಈ ಸಂದರ್ಭದಲ್ಲಿ ನಮ್ಮ ಮುಖ್ಯ ಅತಿಥಿಗಳು ವೇದಿಕೆಯಲ್ಲಿದ್ದಾರೆ. ನಮ್ಮ ಸಂಪೂರ್ಣ ನಾಡಿನ ಜನತೆಯರು ಕೂಡ ಇದರ ವೀಕ್ಷಣೆಯಲ್ಲಿದ್ದಾರೆ. ಮೊದಲಿಗೆ ಸನ್ಮಾನಿಸಲು, ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಾಗಿ ನಮ್ಮ ನೆರೆಯ ಗ್ರಾಮ ತೋರ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ರಾಮಯ್ಯರವರನ್ನು ಸ್ವಾಗತಿಸ್ತಾ ಇದ್ದೇವೆ. ಸನ್ಮಾನವನ್ನು ಸ್ವೀಕರಿಸಲು ಶ್ರೀಯುತರು ಮಂಜುನಾಥ್ ಸರ್ ಅವರನ್ನು ಕೂಡ ಮೈದಾನದ ಮಧ್ಯಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಮಂಜುನಾಥ್ ಸರ್ ಅವರನ್ನು ಮೈದಾನದ ಮಧ್ಯಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇವೆ.